ಬರ್ರಿ ಇವತ್ತು Weekend With Ramesh ಜೊತೆ ಇವತ್ತು ಒಂದು ವೀಕೆಂಡ್ ಸುತ್ತಾಡ್ಕೊಂಡು ಬರೋಣ. ಮುಂದೆ ತೋರಿಸ್ತೀನಿ ಬರ್ರಿ, ಹಾಗೆ ಮಾತಾಡ್ತಾ ಮಾತಾಡ್ತಾ. ಸೊ ಇವತ್ತು ನಾವು ನಮ್ಮ ಫ್ರೆಂಡ್ ಊರಿಗೆ ಹೋಗಿದ್ದೀವಿ. ಊರ ಹಬ್ಬ ಇರೋದ್ರಿಂದ ನಮಗೂ ಇನ್ವೈಟ್ ಮಾಡಿದರು. ಹಾಗಾಗಿ ಒನ್ ವೀಕೆಂಡ್ ಎಂಜಾಯ್ ಮಾಡಿ ಬರೋಣ ಅಂತೇಳಿ ನಾವು ಹೋಗಿದ್ದೀವಿ. ಸೊ ಅದ್ರ ಜೊತೆಗೆ ನೀವು ನಾವೆಲ್ಲ ಹೇಗೆ ಏನೇನು ಎಂಜಾಯ್ ಮಾಡಿದ್ದೀವಿ ನೀವು ನೋಡ್ಕೊಂಡು ಬನ್ನಿ. ಈ ಥರದ ವಾತಾವರಣ ನೋಡಿ ತುಂಬ ದಿವಸಗಳಾದ ನಂತರ ಮತ್ತೆ ಮರಳಿ ಸ್ವರ್ಗಕ್ಕೆ ಹೋಗಿ ಬಂದಂಗಾಯ್ತು. ಸೊ ಎಲ್ಲ ಫ್ರೆಂಡ್ಸ್ ಜೊತೆಗೆ ಈ ಕೆರೆ ಏರಿ ಮೇಲೆ ಬಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ ಟೈಮ್ ಪಾಸ್ ಮಾಡಿ.
ಇವನೇ ಬೇಡ.
ಹಾ, ರಾತ್ರಿ ಜಾಸ್ತಿ ಮಾತಾಡಿದ್ ನಮ್ಮ ಮನುಷ್ಯ.
ಬೀದಿ ಲಾಗ್ ಮಾಡಿಸ್ತವ್ರೆ. ಹಾ
ಹಿಂಗ್ ಒಂದ್ ರೌಂಡ್ ಹಿಂಗ್ ಒಂದ್ ರೌಂಡ್ ಬಂದ್ಬಿಟ್ರೆ ಸಾಕು, ಭಾರಿ ಸಣ್ಣ ಆಗ್ಬಿಡ್ತದೆ ನೋಡಿ.
ಹೌದೌದು.
ಟ್ರ್ಯಾಕ್ ರೀಚ್ ಆಗ್ಬಿಟ್ಟದೆ.
ದಿನ ವಾ ಏ ಇಲ್ಲಿಗೆ ಬರೋಣ ದಿನ ವಾಕಿಂಗ್ ಮಾಡಕ್ಕೆ.
ಬೆಂಗಳೂರಿಂದ
ಇಲ್ಲ, ಹೆಲಿಕಾಪ್ಟರ್ ತಗೊಂಬಿಡ್ರಿ. ಬೆಳಗ್ಗೆ ಲ್ಯಾಂಡ್ ಆಗ್ಬಿಡೋಣ ವಾಕಿಂಗ್ ಇಲ್ಲಿಗೆ.
ಡೈರೆಕ್ಟ್ ಇಲ್ಲಿಗೆ. ಈ ಬೇಸಿಗೆ ಟೈಮಲ್ಲಿ ಗುಡ್ಡ ಹತ್ತಿ ಗೊಮ್ಮಟೇಶ್ವರ ನೋಡೋಣ ಅಂದರೆ ಆಗಲಿಲ್ಲ. ಹಾಗಾಗಿ ಇಲ್ಲೇ ಸಮಯಕ್ಕೆ ತಕ್ಕಂತೆ ಇಲ್ಲಿ ಗೊಮ್ಮಟೇಶ್ವರ ಕಾಣ್ತಾ ಇದ್ರು. ಇಲ್ಲಿಂದನೇ ದರ್ಶನ ಮಾಡೇ ಬಿಟ್ಟಿವಿ. ಹಾಗೆ
ಇವರಿಬ್ರು ನಮ್ಮ ಫ್ರೆಂಡ್ ರವಿ ಅಂತೇಳಿ, ಇವ್ರು ಆಲ್ರೆಡಿ ಇಂಟ್ರೊಡ್ಯೂಸ್ ಮಾಡಿದ್ದೀನಿ ನಮ್ಮ ಯೂಟ್ಯೂಬಲ್ಲಿ. ಈ ಸೆಕೆಂಡ್ ಟೈಮು ಯೂಟ್ಯೂಬಲ್ಲಿ ತೋರಿಸ್ತಾ ಇದ್ದೀನಿ. ಥರ್ಡ್ ಟೈಮ್ ಅಲ್ಲ, ಇಲ್ಲ ಸೆಕೆಂಡ್ ಟೈಮ್. ಅವರು ಹರಿನಾರಾಯಣ, ಓಂ ನಮ ಹರಿ ಹರಿನಾರಾಯಣ.
ಥರ್ಡ್ ಟೈಮ್.
ಯೂಟ್ಯೂಬ್ ಸ್ವಲ್ಪ ಆಶೀರ್ವಾದ ಮಾಡು. ಶ್ರವಣ ಬೆಳಗೊಳದಲ್ಲಿ ಒಂದು ಹಳ್ಳಿ ಬೆಕ್ಕ ಅಂತೇಳಿ ನಮ್ಮ ಫ್ರೆಂಡ್ ಅವ್ರ ಊರಿಗೆ ಬಂದಿದ್ದೀವಿ. ಬನ್ನಿ ತೋರಿಸ್ತೀನಿ ಊರು ಹೆಂಗಿದೆ ಅಂತೇಳಿ. ಮಾತ್ರ ಸಖತ್ತಾಗಿದೆ. ತೆಂಗಿನ ತೋಟ ಸುತ್ತು, ಸೆಂಟ್ರಲ್ ದೇವರು, ಊರ್ ಮನೆ ಎಲ್ಲ ತೋರಿಸ್ತೀನಿ. ಹ್ಞೂ ಹ್ಞೂ ಮಾಡಿದ್ನಲ್ಲ.
ಬೆಕ್ಕದು ಮತ್ತೆ ಬೋರ್ಡು.
ಹ್ಞೂ ಇವರೇ ನಮ್ಮ ಹೀರೋ ಇವತ್ತಿಗೆ.
ಬೆಕ್ಕ ಬೆಕ್ಕ.
Store ಹೆಂಗೆ ಮಾಡಿ ಇಟ್ಟಿದ್ದಾರೆ ನೋಡಿ ಗೈಸ್. ಈ ಕಡೆ ತೆಂಗಿನಕಾಯಿ ತೋಟ ಜಾಸ್ತಿ, ಹಿಂಗಾಗಿ ತೆಂಗಿನಕಾಯಿನ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಹಳ್ಳಿ ವಾತಾವರಣ ನೋಡಿ. ಗಾಡಿ, ಎತ್ತಿನ ಗಾಡಿ ಈ ಕಡೆ ಹೆಂಗಿದೆ, ನಮ್ಮ ಸೈಡ್ ಹೆಂಗಿರುತ್ತೆ ನೋಡ್ರಿ, ಈ ಕಡೆ ಹೆಂಗಿದೆ
ಗಂಟಿಗೆ ಹೋದ
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಗೈಸ್. ಇವರು ಚೇತನ ಅವ್ರ ಮನೆಗೆ ಬಂದಿದ್ದೀವಿ, ಅವ್ರ ಮನೆ ತೋರಿಸ್ತೀನಿ. ಹೊಸದಾಗಿ ಮನೆ ಕಟ್ಟಿದ್ರು. ಆಮೇಲೆ ಗೃಹ ಪ್ರವೇಶ ಕರೆದಿದ್ರು. ನನಗೆ ಒಂದು ಸ್ವಲ್ಪ ಏನೋ ಪರ್ಸ್ನಲ್ ಕೆಲಸ ಇರೋದ್ರಿಂದ ಬರೋಕ್ಕಾಗಿಲ್ಲ. ಇವತ್ತು ಮನೆ ಫಂಕ್ಷನ್ ಇಟ್ಕೊಂಡಿದ್ರು, ಬಂದಿದ್ದೀವಿ. ನೋಡಿ ಮನೆ ಹೆಂಗಿದೆ. ಮಾತ್ರ ಇಲ್ಲಿ ಏನೋ ಏನು ಹೇಳ್ತಾರೆ, farm house, farm house ಸಾಕತ್ತಾಗಿದೆ feel ಮಾತ್ರ.
village
ಬೆಳಗ್ಗೆ ಬೆಳಗಿನ ಜಾವ ಒಂದು ಲುಕ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಆಮೇಲೆ ಈಗ ಮನೆ ತೋರಿಸ್ತೀನಿ ಬನ್ನಿ.
ನಮ್ಮೊಂದು ಚಿಕ್ಕದು ಮನೆ ಇದೆಲ್ಲ, ಸುಮ್ಮನೆ ಇರಕ್ ಸಿಂಪಲ್ ಆಗಿ
ಹಾಂ, ಆದರೆ ಸಿಂಪಲಾಗಿ ಇರೋದನ್ನು ನೋಡೋಕ್ಕೆ ಚೆನ್ನಾಗಿ ಕಟ್ಟಿದೆ ಮನೆ. ನೋಡಿ ಈ ಥರ ಇದೆ ಎಂಟ್ರೆನ್ಸ್ ಬಂದ ತಕ್ಷಣ. ಇದು ಹಾಲ್. ಹ್ಞೂ, ಇದೊಂದು ಚಿಕ್ಕದಾಗಿ ಒಂದು ರೂಮ್ ಮಾಡ್ಕೊಂಡಿದ್ದಾರೆ.
ಚಿಕ್ಕದಾಗೆ.
ಓಕೆ, ನೆಕ್ಸ್ಟ್ ಇದು ಕಿಚನ್.
ಇದೊಂದು
ಓಕೆ, ಇದು ಕಿಚನ್. ಇಲ್ಲ ಒಂದು ವಾಶ್ ಬೇಸಿನ್ ಇಟ್ಕೊಂಡಿದ್ದಾರೆ ಒಳಗಡೆನೆ. ಆ ಸಿಟಿ ಲೈಫ್ ಇದ್ದಂಗೆ, ಬಟ್ ಫಾರ್ಮ್ ಹೌಸ್ ಸಖತ್ತಾಗಿದೆ, ಸಿಂಪಲ್ ಆಗಿ.
ಸಿಂಪಲ್ ಆಗಿ ಏನಾದ್ರು ಫಂಕ್ಷನ್ ಮಾಡ್ಕೊಂಡಾಗ ಅಷ್ಟೇ, ಶವರ್ಗೆ, ಇದಕ್ಕೆ, ವಾಶ್ರೂಮ್ಗೆ, ಕುಕ್ಕಿಂಗ್ ಏನಾದ್ರು ಮಾಡ್ಕೊಳಕ್ ಸ್ಪೆಷಲ್ ಮಾಡ್ಕೊಳಕ್.
ಹಾಂ, ಹ್ಞೂ, ಇದು ಓ ಈ ಥರ ಒಲೆಗಳು ನೋಡು, ನಾವು ಹರವಿ ಅಂತೀವಿ. ಇದು ಇದು ಬಿಸಿನೀರು ಕಾಸಕ್ಕಲ್ಲ, ಮಡಿಕೆ ಒಳಗಡೆ ದೊಡ್ಡದು ಮಡಿಕೆ ಇರುತ್ತೆ.
ಹಾ ಹೌದು, ಇದು ಸ್ಟೀಲ್. ಹೌದು, ಇದು ಮಡಿಕೆ ಅಲ್ಲ, ಕಬ್ಬಣದ್ದು ಇರುತ್ತೆ.
ಕಬ್ಬಣದ ಇದು?
ಹಾ, ಇದು ಹಿತ್ತಾಳೆ, ಹಿತ್ತಾಳೆ
ಹಾ, ಹಿತ್ತಳದ ಹಂಡೆ ಅಂತೀವಿ ನಾವು, ಹಂಡ ಹಂಡೆ
ಅಂಟೆ. ಹಾ, ಇದು ಒಂದ್ಸಲ ಇದ್ ಮಾಡಿದ್ರೆ, ಹೀಟ್ ಮಾಡಿದ್ರೆ ಸ್ಟೀಮ್ ಇದ್ದಂಗೆ
ಸ್ಟೀಮ್ ಇದ್ದಂಗೆ. ಒಂಚೂರು ಫುಲ್ ಡೇ ಇಟ್ರೆ ನೀರು ಕಾ ಕಾದಿರುತ್ತೆ, ಹಂಗೆ ಇರುತ್ತೆ.
ಕಾದಿರುತ್ತೆ. ನಮ್
ಹ್ಞೂ, ತೆಗಿ. ಹಿಂಗೆ ಬಂದರೆ ಇಲ್ಲಿ
ವಿಷಯ ಅಲ್ಲೇ ರೂಮಲ್ಲೆಲ್ಲ ಇರ್ಬೇಕು ನೋಡು,
ಇಂಡಿಯನ್ ಟಾಯ್ಲೆಟ್ ಇದು.
ಹೊರಗಡೆ
ಇಂಥ ಈ ಥರ ದೊಡ್ಡ ಮನುಷ್ಯರು ಬಂದಾಗ ಇಲ್ಲಿ ಒಳಗಡೆ ವೆಸ್ಟರ್ನ್ ಯೂಸ್ ಮಾಡ್ತಾರೆ. ನಮ್ಮಂಥವ್ರು ಸಣ್ಣವ್ರು ಬಂದಾಗ ಈ ಥರ ಯೂಸ್ ಮಾಡ್ತೀವಿ.
ನಾರ್ಮಲ್ ಈ ತರ ಇಲ್ಲ,
ಕೂತ್ಗಳಲ್ಲಿ.
ಯಾವ ಕಡೆ? ಈ ಕಡೆ ನ್ಯಾಚುರಲ್ ಇದು,
ಇದು
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನ್ಯಾಚುರಲ್ ಕೆರೆ.
ನ್ಯಾಚ್ ಇಲ್ಲಿ ಕೆರೆ ಇದೆ ಪಕ್ಕದಲ್ಲ. ಇಲ್ಲೇ ನವಿಲ್ ಗೆರೆ, ನವಿಲ್ ಬರ್ತವೆ ಬೆಳ ಬೆಳಗ್ಗೆ. ಮಾತ್ರ ಸಾಕಾಗಿರುತ್ತೆ ಫೀಲ್. ಎಲ್ಲಿ ಕರ್ಕೊಂಡ್ ಹೊಂಟಿದೆ ಹರಿ?
ಸ್ವಿಮ್ಮಿಂಗ್ ಪೂಲ್ಗೆ
ಸ್ವಿಮ್ಮಿಂಗ್ ಪೂಲ್
ಯಾವ ಸ್ವಿಮ್ಮಿಂಗ್ ಪೂಲ್ ಇದು?
ಬ್ಯಾಡ್ರಲ್ಲಿ
ಬ್ಯಾಡ್ರಲ್ಲಿ.
ಬ್ಯಾಟ್ರಲ್ಲಿ ಅಲ್ಲ ಕಣ್ಣ.
ಏನದು ಸಂಡೇನಲ್ಲಿ
ಯಾವ ಊರು ಇದು?
ಇಲ್ಲಿ
ಲಾಕ್ ಮಾಡ್ರಿ.
ಗೈಸ್, ಬೇಡ ಬೇಡ ಅಂದ್ರೂ ಚೇತನ್ ಇವತ್ತು ಮೊಬೈಲ್ ನೀರಲ್ಲಿ ಹಾಕಿದಾನೆ. ಇದಕ್ಕೇನಾದ್ರೂ ಆದ್ರೆ ನಮ್ ಚೇತನ್ ಹೊಸದ್ ಐಫೋನ್ ಸಿಕ್ಸ್ಟೀನ್ ಕೊಡಿಸ್ಕೊಡ್ತಾ ಇದ್ದಾನೆ ಅಂತ ಹೇಳಿದಾನೆ. So let's enjoy guys.
A moment of peace that feels bookstore window.